Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಈವ್ನಿಂಗ್ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಪನ್ನೀರ್ ಚಪಾತಿ ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಇದನ್ನು ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ತಾರೆ, ಬಟ್ ಅದು ಹೆಲ್ತ್ಗೆ ಒಳ್ಳೇದಲ್ಲ. ಸೊ ಮನೆಗೆ ಮಾಡೋದ್ರಿಂದ ಚಪಾತಿ ಹಿಟ್ಟಲ್ಲೇ ಮಾಡೋಣ ಅಂತ ಹೇಳಿ ಈ ಒಂದು ಮ್ಯಾಟ್ನ ನಾನು ಚಪಾತಿ ಮಾಡೋದಕ್ಕಂತಲೇ ತರಿಸ್ಕೊಂಡಿದ್ದೀನಿ. ತುಂಬ ಯೂಸ್ ಆಗುತ್ತೆ. ಶೆಲ್ಫು ಗಲೀಜಾಗಲ್ಲ, ಏನೂ ಇಲ್ಲ, ಕ್ಲೀನಾಗೇ ಇರುತ್ತೆ. ಇದರಲ್ಲೇ ಎಲ್ಲ ಮುಗ್ದೋಗ್ಬಿಡುತ್ತೆ. ಒನ್ ಫಿಫ್ಟಿ ಏಯ್ಟ್ ರುಪೀಸ್ ಕೊಟ್ಟು ನಾನು ಈ ಒಂದು ಮ್ಯಾಟ್ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಯೂಸ್ ಆಯಿತು ನನಗೆ. ಏನಮ್ಮ ಎಲ್ಲಿದೆ? ಅದಕ್ಕೆ ಫಸ್ಟು ಚಪಾತಿನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪನ್ನೀರು ಉಳಿದಿತ್ತು ಮೊನ್ನೆ, ಹಾಗಾಗಿ ಅದು ರೆಡಿ ಮಾಡ್ಕೋತಾ ಇದ್ದೆ. ಫಸ್ಟ್ ಚಪಾತಿ ಮಾಡಿಕೊಂಡು ಆಮೇಲೆ ಪನ್ನೀರ್ ರೋ ಪನ್ನೀರದು ಸ್ಟಫಿಂಗ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಾನು ನನಗೆ ಗೊತ್ತಿರಂಗೆ ಮಾಡ್ತಾಯಿದ್ದೀನಿ. ಇವಾಗ ಸ್ಟಫಿಂಗಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಇದು ತುಂಬ ಟೇಸ್ಟ್ ಕೊಡುತ್ತೆ. ಗೋಲ್ಡನ್ ಕಲರ್ ಆಗಲಿ ಅಲ್ಲಿವರೆಗೂ ಫ್ರೈ ಮಾಡಿ. ಆಮೇಲೆ ಒಂದು ಎರಡು ಈರುಳ್ಳಿನ ನಾನು ಉದ್ದುದ್ದವಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಒಂದು ತರ್ಟಿ ಸೆಕೆಂಡ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ಹಾಗೆ ನಾನೊಂದು ಫುಲ್ಲು ದೊಡ್ಡದೊಂದು ಸೈಜ್ದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಒಂದು ತುಂಬ ಟೇಸ್ಟ್ ಅನಿಸುತ್ತೆ ನನಗೆ ಅದನ್ನು ಹಾಕ್ಕೊಂಡಾಗ. ಇದರಲ್ಲೇ ಕಲರ್ ಕಲರ್ ಕ್ಯಾಪ್ಸಿಕಮ್ ಬರುತ್ತೆ, ಯೆಲ್ಲೋ ಮತ್ತು ರೆಡ್ ಕಲರು, ಅದನ್ನು ಕೂಡ ಹಾಕ್ಕೋಬೋದು. ಹಾಗೆ ನಾನು ಕ್ಯಾಬೇಜ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಒಂದು ಅರ್ಧ ಭಾಗ, ಚಿಕ್ಕದ್ರಲ್ಲಿ ಅರ್ಧ ಭಾಗ ತೊಗೊಂಡು ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಒಂದು ಶಾಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ಫ್ರೈ. ಈಗ ನಾನು ಇದಕ್ಕೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟೇ ಪನ್ನೀರ್ ಹಾಕೋತಾ ಇರೋದು, ಜಾಸ್ತಿ ಇಲ್ಲ. ನಾನು ಲಾಸ್ಟ್ ಟೈಮ್ ಪನ್ನೀರ್ ಕರಿ ಮಾಡಿದ್ದೆ, ಅದರಲ್ಲಿ ಉಳಿದಿತ್ತು ಇಷ್ಟು, ಅದನ್ನು ಹಾಕೋತಾ ಇದ್ದೀನಿ. ನನ್ನ ಮಗ ಕೂಡ ವಾಯ್ಸ್ ಓವರಲ್ಲಿ ಹಾಡು ಹೇಳ್ತಿದ್ದಾನೆ ನೋಡಿ. ನೋಡಿ ಇವಾಗ ಫ್ರೈ ಆಯಿತು. ನಾನು ಅದಕ್ಕೆ ಸ್ವಲ್ಪ ಸೋಯಾ ಸಾಸನ್ನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಹಾಕ್ಕೊಂಡಿರೋದ್ರಿಂದ ಮತ್ತೆ ನಾನು ಅದನ್ನು ಹಾಕೋತಾ ಇಲ್ಲ. ನೋಡಿ ಇವಾಗ ನಾನು ಸ್ವಲ್ಪ ಸೋಯಾ ಸಾಸನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟಾದರೆ ಸಾಕಾಗುತ್ತೆ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಸಾಸು ಹಾಗೆ ಮಯೋನೀಸ್ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಇದಕ್ಕೆ ಗ್ರೀನ್ ಚಟ್ನಿ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಗ್ರೀನ್ ಚಟ್ನಿ ಮಾಡಿ ಇಟ್ಕೊಂಡಿರ್ತೀನಿ, ಯಾವಾಗಲೂ ಇರುತ್ತೆ. ನನಗೆ ಚಪಾತಿ ಜೊತೆಗೆ ತಿನ್ನೋಕ್ಕಂತ ಇಷ್ಟ ಆಗುತ್ತೆ, ಸೊ ಹಾಗಾಗಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಕೂಡ ನಾವು ಹಾಕ್ಕೋಬೋದು. ಬಟ್ ಈಗ ಮಕ್ಕಳೆಲ್ಲ ತಿಂತಾರೆ, ಅವರು ತಿಂತಾರಲ್ಲ, ಸೊ ಹಾಗಾಗಿ ಹಾಕ್ತಾಯಿಲ್ಲ ಅಷ್ಟೇ. ನೋಡ್ತಾ ಇದ್ದಾರಲ್ಲ ಇಷ್ಟೇ.
ನಾವು ಇದನ್ನು ಚಪಾತಿ ಆಲ್ರೆಡಿ ಮಾಡಿಟ್ಕೊಂಡಿದ್ದೀನಿ, ಅದಕ್ಕೆ ಸ್ಟಫಿಂಗ್ ಮಾಡ್ಕೊತೀನಿ. ನೋಡಿ, ಇದು ನಾನು ಚಪಾತಿ ಆಗಲೇ ಮಾಡಿಟ್ಕೊಂಡಿದ್ದೀನಿ. ನಾರ್ಮಲ್ ಮನೇಲಿ ಚಪಾತಿ ಮಾಡ್ತೀರಲ್ಲ ಗೋಧಿ ಹಿಟ್ಟಲ್ಲಿ, ಅದೇ ರೀತಿ ಚಪಾತಿ. ನಾನು ಇದಕ್ಕೆ ಗ್ರೀನ್ ಚಟ್ನಿನ ಇದಕ್ಕೆ ಸ್ಟಫಿಂಗ್ ಟೈಮಲ್ಲಿ ಹಾಕೋತಾ ಇದ್ದೀನಿ, ಯಾಕಂದರೆ ಅವ್ರು ತಿನ್ನಲ್ಲ, ಸ್ವಲ್ಪ ಸ್ಪೈಸಿಯಾಗಿರುತ್ತೆ. ಸೊ ಹಾಗಾಗಿ ನನಗೆ ಅಂತ ನಾನು ಮಾಡ್ಕೋತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಇದಕ್ಕೆ ಸ್ವಲ್ಪ ಬೇಕಿದ್ರೆ ಮಕ್ಕಳಿಗಾದರೆ ಹಿಂಗೆ ಟೊಮೆಟೊ ಸಾಸ್ ಎಲ್ಲ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ನಾನು ಟೊಮೆಟೊ ಸಾಸ್ ಆಲ್ರೆಡಿ ಅದಕ್ಕೆ ಹಾಕ್ಬಿಟ್ಟಿದ್ದೀನಿ, ಈಸಿ ಆಗಿರುತ್ತೆ ಅಂತೇಳಿ. ಹಾಗೆ ಹಸಿ ಈರುಳ್ಳಿನ ನಾನು ಏನಕ್ಕೆ ಇಟ್ಕೊಂಡಿದ್ದೆ ಅಂದರೆ, ಇವಾಗ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಹಸಿ ಹಸಿಯಾಗಿ ಸಿಕ್ಕರೆ ಒಂಥರ ಹಸಿ ಈರುಳ್ಳಿ ಜೊತೆ ನಂಚ್ಕೊಳ್ಳೋದು ಒಂಥರ ಮಜಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಹಾಕ್ಕೊಂಡು ಸ್ಟಫಿಂಗ್ನ ಹಾಕೋತಾ ಇದ್ದೀನಿ. ನಾನು ಒಬ್ಬಳೇ ಸೆಲ್ಫ್ ವೀಡಿಯೋ ಮಾಡ್ಕೋತಾ ಇರೋದು, ಸೊ ಹಾಗಾಗಿ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಏನು ತಿಳ್ಕೊಬೇಡಿ. ಹಾಗೆ ಇದ್ರ ಮೇಲೆ ಸ್ವಲ್ಪ ನಾವು ಬೇಕಿದ್ರೆ ಮತ್ತೆ ಮಯೋನೀಸ್ನ ಮತ್ತು ಟೊಮೆಟೊ ಸಾಸ್ನ ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಾನು ಮಯೋನೀಸ್ ಹಾಕೋತಾ ಇದ್ದೀನಿ. ನೋಡಿ, ನನ್ನದು ಸ್ಟಫಿಂಗ್ ರೆಡಿಯಾಗಿದೆ. ಸ್ವಲ್ಪ ಈ ರೀತಿ ಮಡಿಸ್ಕೊಂಡು ಆಮೇಲೆ ಹೀಗೆ ತೊಗೊಂಡು ಈ ರೀತಿ ತೊಗೊಂಡ್ರೆ ನೋಡಿ ಸ್ಟಫಿಂಗ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಟೂತ್ ಪಿಕ್ನ ನಾವು ಹಾಕಿದ್ರೆ ಸರಿ ಹೋಗುತ್ತೆ. ಬಟ್ ಮನೇಲಿ ನಾವೇ ಮಾಡ್ಕೋತಾ ಇರೋದಲ್ವ. ಮಗುಗೆ ನಾನು ಬ್ಯಾಗಿಗೆ ಹಾಕೊಳ್ಸೋದಿದ್ರೆ ಬಟರ್ ಪೇಪರ್ ಇರುತ್ತಲ್ಲ, ಅದನ್ನು ಸುತ್ತಬಿಟ್ಟು ಈ ರೀತಿ ಮಾಡಿ ಒಂದು ಟೂತ್ ಪಿಕ್ನ ಎಲ್ಲ ಹಾಕ್ಬಿಟ್ಟು ಕಳಿಸ್ತೀನಿ. ಸೊ ಮನೇಲಿ ಇವಾಗ ಮ ನಾವು ಮಾಡ್ಕೋತಾ ಇರೋದು ನೈಟ್ಗಲ್ವ, ಸೊ ಇಷ್ಟೇ ಸಾಕು. ಇವತ್ತು ಸ್ಯಾಟರ್ಡೆ ಈವ್ನಿಂಗು ನೋಡಿ. ಹಾಂ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಆಂಜನೇಯನ ದೇವಸ್ಥಾನಕ್ಕೆ. ಟೈಮೇ ಸಿಗ್ತಿರ್ಲಿಲ್ಲ, ಎಷ್ಟು ದಿನ ಹೋಗ್ತಾ ಇರಲಿಲ್ಲ. ಇವಾಗ ಅದಕ್ಕೋಸ್ಕರ ಅಂತಲೇ ಬೇಗ ಟ್ಯೂಷನ್ ಮುಗಿಸ್ತಾರೆ, ಟ್ಯೂಷನ್ ಮುಗಿಸಿದ ತಕ್ಷಣ ಹೊರಟ್ಬಿಡ್ತೀವಿ. ಮತ್ತು ಇವಾಗ ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ಅಡುಗೆ ಎಲ್ಲ ಆಗೋಗಿದೆ ಆಲ್ರೆಡಿ. ಸಾಂಬಾರಿದೆ, ಅನ್ನ ಮಾಡಿದ್ದೀನಿ, ಸೋನುಗೂ ಅನ್ನ ಮಾಡಿದ್ದೀನಿ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಮೂವಿ ಟೈಮ್ ಇರುತ್ತೆ, ಮೂವಿ ನೋಡೋದು ನೈಟೆಲ್ಲ ಸ್ವಲ್ಪ ನಮಗೆ ಸ್ಯಾಟರ್ಡೆಗೋಸ್ಕರ ತುಂಬ ವೆಯ್ಟ್ ಮಾಡ್ತಾಯಿರ್ತೀನಿ. ಯಾಕಂದರೆ ಫುಲ್ಲು ನೈಟ್ ಅದು ಹನ್ನ ಹತ್ತುವರೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು ಮೂವಿ ನೋಡೋಕ್ಕೆ. ಸೊ ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ, ನಾವು ಫುಲ್ ಒಂದು popcorn ತೊಗೊಂಡು ಬಂದು ಒಂದು ಥಿಯೇಟ್ರಲ್ಲಿ ನೋಡ್ತೀವಲ್ಲ ಆ ರೀತಿ ನೋಡ್ತೀವಿ, ಚೆನ್ನಾಗಿರುತ್ತೆ. ನಾನು ಪ್ರತಿ ವಾರ ಮಿಸ್ ಮಾಡಲ್ಲ, ಸ್ಯಾಟರ್ಡೇನೇ ಈವ್ನಿಂಗ್ ಮಾತ್ರ. ಯಾಕಂದರೆ ಸಂಡೇ ಹೇಗಿದ್ದರೂ ರಜಾ ಇರುತ್ತೆ, ಆರಾಮ್ಸೆ ಎದ್ದೇಳ್ಬೋದು ಅಂಥೇಳಿ. ಹಾಗೆ ನಾನು ಇನ್ನೊಂದು ಕ್ಯೂರ್ ಸ್ಕಿನ್ ಆ್ಯಪ್ ಆ್ಯಪಿಂದ ಒಂದಷ್ಟು ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿದ್ದೆ. ಈಗ just two and three days ಆಯಿತು ಅಷ್ಟೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
ಎಲ್ಲರೂ ಕೂಡ ಅದನ್ನು ರಿವ್ಯೂ ಮಾಡ್ತಾ ಇರ್ತಾರೆ. ಪ್ರಮೋಷನ್ ರಿವ್ಯೂ ಏನೋ ಗೊತ್ತಾಯಿಲ್ಲ ನನಗೆ, ಬಟ್ ನೋಡೋಣ ಡಾಕ್ಟರ್ ಕಡೆಯಿಂದ ಆಗುತ್ತೆ ಅಂದ್ಬಿಟ್ಟು ನಾನು ಒಂದ್ಸರಿ ತರಿಸ್ಕೊಂಡಿದ್ದೀನಿ. ಅದರಿಂದ ಏನಾದರೂ ಯೂಸ್ ಆಗ್ಬೋದಾ ಅಂದರೆ ನನಗೇನು ಅಂಥ ಪಿಂಪಲ್ಸು ಆ ಥರ ಎಲ್ಲ ಸ್ಕಿನ್ ಡಿಸೀಸಸ್ ಏನೂ ಇಲ್ಲ. ನನಗಿರೋದೇ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಇದೆ ತುಂಬ, ಅದು ಎಷ್ಟು ಕ್ರೀಮ್ ಯೂಸ್ ಮಾಡಿದ್ರೂ ಹೋಗ್ತಾನೇ ಇಲ್ಲ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ಬಂದು ನಾನು ಚಿಕ್ಕವಳಿದ್ದಾಗ ಏನು ಪ್ರಜ್ಞೆ ತಪ್ಪೋಗ್ಬಿಟ್ಟಿದ್ನಂತೆ. ಸೊ ಆ ಟೈಮಲ್ಲಿ ನಮ್ಮ ತಾತ ಈ ಥರ ಒಂದು ದೀಪ ಇರುತ್ತೆ, ಆಗೆಲ್ಲ ಸೀಮೆಎಣ್ಣೆ ದೀಪ ಬರ್ತಿತ್ತಲ್ಲ, ಅದನ್ನು ಹಣೆಗೆ ಹಿಡಿದ್ಬಿಟ್ಟಿದ್ರು. ಸೊ ಹಾಗಾಗಿ ಅದು ಚಿಕ್ಕವಳಿದ್ದಾಗ ಆಗಿದ್ದ ಕಲೆ, ಅದೊಂದು ಮಾತ್ರ ಹಾಗೆ ಉಳಿದ್ಬಿಟ್ಟಿದೆ. ಅದೊಂದು ಇಲ್ಲ ಅಂದರೆ ಕ್ಲಿಯರ್ ಆಗಿರ್ತಿತ್ತು ಫೇಸ್ ಅಟ್ಲೀಸ್ಟು. ಏನು ಪಿಂಪಲ್ಸ್ ಯಾವಾಗಲೂ ಪ್ರಾಬ್ಲಮ್ ಇಲ್ಲ ನನಗೆ. ನೋಡೋಣ, ಕ್ಯೂರ್ ಸ್ಕಿನ್ ಆ್ಯಪಲ್ಲಿ ನನ್ನ ಫೇಸ್ ತೋರಿಸಿದಾಗ ನನಗೆ ಮೈನ್ ತೋರಿಸಿದೆ ಇದು ಇದು ಕ್ಲಿಯರ್ ಆಗ್ಬೋದು ಅಂತ. ನನಗನ್ಸುತ್ತೆ ಅದೆಲ್ಲ ಕ್ಲಿಯರ್ ಆಗಲ್ಲ ಅಂತ, ಬಟ್ ಫೇಸ್ ಏನೋ ತುಂಬ ನೀಟಾಗಿದೆ ಅಂತ ತೋರಿಸ್ತಾರೆ. ನೋಡೋಣ, ಈಗ ನಾನು ಟೂ ಡೇಸ್ ಆಯಿತು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಒನ್ ಮಂತ್ ಆದಮೇಲೆ ನನ್ನ ಫೇಸ್ನ ನೀವೇ ಬ್ಲಾಗಲ್ಲಿ ನೋಡ್ತಾ ಇರ್ತೀರಲ್ಲ, ನಾನು ಯಾವುದೇ ರೀತಿ ಪೇಯ್ಡ್ ಪ್ರಮೋ ಪ್ರಮೋಷನ್ ಆಗಲ್ಲ ಅಲ್ವಾ ನಮ್ಮದು. ಸೊ ನಿಮ್ಗೆ ರಿಯಲ್ ಆಗಿ ನಾನು ಏನು ರಿಸಲ್ಟ್ ಆಗಿ ಬರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯೂಸ್ ಆಗಿದೆ ಅಂದರೆ ತಗೋತೀ ತೊಗೊಳ್ಳಿ ನೀವು ಕೂಡ, ನಾನು ಅದನ್ನು ಸಜೆಸ್ಟ್ ಮಾಡ್ತೀನಿ. ಇನ್ನೊಂದೇನು ಅಂದರೆ ಕ್ಯೂರ್ ಸ್ಕಿನ್ ಆ್ಯಪಲ್ಲಿ ಅವರು ನಮ್ಮ ಪ್ರಾಡಕ್ಟ್ ತಲುಪಿದ್ಮೇಲೆ ಪ್ರತಿಯೊಂದು ಕಾಲ್ ಮಾಡಿ ಹೇಳ್ತಾರೆ ನೀವು ಹೇಗೆ ಹೇಗೆ ಅದನ್ನು ಯೂಸ್ ಮಾಡಬೇಕು ಅನ್ನೋದನ್ನು. ಅಲ್ಲೂ ಕೊಟ್ಟಿರ್ತಾರೆ ಆ್ಯಪಲ್ಲಿ, ಬಟ್ ನಮಗೊಂದ್ಸರಿ ಕಾಲ್ ಮಾಡಿ ಕೂಡ ಹೇಳ್ತಾರೆ ಹೇಗೆ ಬರುತ್ತೆ ಯೂಸ್ ಮಾಡೋದಕ್ಕೆ, ಹೇಗೆ ನಿಮ್ಗೆ ಇಚ್ಚಿನೆಸ್ ಇದೆಯಾ ಎಲ್ಲನೂ ಕೇಳ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ಕೇಳಿದಾಗ ಸ್ವಲ್ಪ ಇಷ್ಟ ಆಯಿತು. ನೋಡೋಣ, ನನಗೇನು ಆ ಥರ ಉರಿ ಆಗೋದು ಆ ಥರ ಏನೂ ಆಗ್ತಾಯಿಲ್ಲ, ಬರ್ನ್ ಫೀಲ್ ಬರುತ್ತಾ ಅಂತ ಕೇಳಿದರು, ಏನೂ ಆ ಥರ ಎಲ್ಲ ಏನೂ ಇಲ್ಲ. ನೋಡೋಣ, ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತಾ, ಹಾಂ ಫೇಸಲ್ಲಿ ಏನಾದರೂ ಡಿಫ್ರೆನ್ಸ್ ಕಾಣುತ್ತಾ. ಈಗ ಮೂರು ದಿನ ಆಯ್ತಷ್ಟೇ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿ. ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಇನ್ನೊಂದು ಬ್ಲಾಗಲ್ಲಿ ನಿಮ್ಮ ಜೊತೆಗೆ ಅದನ್ನೇ ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಏ ಹೇಗೆ ಯೂಸ್ ಮಾಡ್ತೀನಿ, ಏನೇನು ಬಂದಿದೆ, ಏನೇನು ಪ್ರಾಬ್ಲಮ್ ಇದೆ ಅದನ್ನೆಲ್ಲನೂ. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಇವತ್ತೇನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಆಲ್ರೆಡಿ ನನಗೆ ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ತುಂಬ ತಲೆ ಸುತ್ತುತ್ತಾ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ನಾಷ್ಟ ಕೂಡ ನಾನೇನು ಮಾಡೋಕ್ಕಾಗಲಿಲ್ಲ, ನಾನು ರೆಸ್ಟ್ ಮಾಡಿದೆ. ಸಾಂಬಾರು ಅಷ್ಟೇ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲೇ ಸ್ವಲ್ಪ ಅತ್ತೆ ಮನೆಗೆ ಅಜ್ಜಿಗೆ ಹೇಳಿದರೆ ಅವರು ಸ್ವಲ್ಪ ಕೊಟ್ಟು ಕಳಿಸಿದ್ರು, ಅದೇ ಆಗುತ್ತೆ. ಸಾಲ್ಟೇಜ್ ಬಂದರೆ ಮೊಸರಿದೆ, ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ ಈ ಥರ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ. ಹಾಗಾಗಿ ಇವತ್ತು ಅಡುಗೆ ಮನೇಲಿ ಒಂದು ನಿಮಿಷ ಬೆಳಗ್ಗೆ ನಿಂತ್ಕೋತಾ ಇದ್ದೀನಿ. ಈ ರೀತಿ ನಂಗೆ ಎರಡು ಪ್ರೆಗ್ನೆನ್ಸಿಲಿ ಫೀಲೇ ಆಗಿರಲಿಲ್ಲ, ಅಂಥದ್ರಲ್ಲಿ ಇದ್ಯಾಕೋ ಬಂತಲ್ಲ ಅನ್ನೋದೊಂದು ಸ್ವಲ್ಪ ಭಯ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ, ಆಮೇಲೆಲ್ಲ ಹೊರಟೋಯ್ತು. ಇವಾಗ ಎಲ್ಲ ಆರಾಮಾಗಿದೆ. ಏನಾದರೂ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ, ಬಟ್ ಬೇಡ, ಇವತ್ತು ಸ್ಯಾಟರ್ಡೆ ಸ್ವಲ್ಪ ಆರಾಮಾಗಿರೋಣ. ಇಷ್ಟು ಏನಾದರೂ ಶುರು ಮಾಡಿದ್ರೆ ಅಷ್ಟೇ ಶೆಲ್ಫ್ ಗಲೀಜಾಗುತ್ತೆ. ಮತ್ತೆ ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮೂವಿ ನೋಡೋಕ್ಕಾಗಲ್ಲ, ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲ ಸ್ಕಿಪ್ ಮಾಡಿ ನಾಳೆ ಏನಾದರೂ ಸ್ಪೆಷಲ್ಲಾಗಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು. ನಮ್ಮದೇನು ಇರುತ್ತೆ ಸ್ಪೆಷಲ್ ಹೇಳಿ, ನಾವೇ ನಾನ್ ವೆಜ್ ತಿಂತೀವ, ವೆಜಿಟೇರಿಯನ್ಸು ಇದ್ದರೆ ಅದೇ ಪನ್ನೀರು, ಅದೇ ಮಶ್ರೂಮು, ಹಾಂ ಇದೇ ನಮ್ಮದು ಸ್ಪೆಷಲ್ ಇರುತ್ತೆ ಅಷ್ಟೇ.
ಲಡ್ಡು ಲಡ್ಡು ನೋಡಿ, ನನ್ನ ದೊಡ್ಡ ಮಗ ಟಿ ನೋಡ್ತಾ ಕೂತಿದ್ದು ಕಾರ್ಟೂನು. ನಾವು ಇವಾಗ ಡಿಶ್ಶೇ ಹಾಕಿಸ್ತಾ ಇಲ್ಲ, ಕನೆಕ್ಷನ್ ಕೊಡ್ತೀವಿ, ಸ ಬರೀ ಕಾರ್ಟೂನ್ ನೋಡ್ತಾ ಇರ್ತಾರೆ ಅಷ್ಟೇ. ಚಿನಿಮಾ ಹಾಯ್, ಸೇ ಹಾಯ್. ಲಡ್ಡು, ಏ ಲಡ್ಡು, ಲಡ್ಡು ಏನು ಏನು ಹಾಂ ಏನು ಬಿಟ್ಟು ಹೋಗ್ಬಿಟ್ಟಿದ್ಯಲ್ಲ ನನ್ನನ್ನು ಅಷ್ಟು ದೂರ? ಹಾಂ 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 ಹೇಳಮ್ಮ ಹೇಳಮ್ಮ. ಅಯ್ಯೋ, ಅವರು ಅವ್ರ ಪಪ್ಪ ಬಂದರೆ ಸಾಕು ಅವನಿಗೆ, ಇನ್ಯಾರು ಬೇಕಾಗಲ್ಲ. ಅವ್ರು ಬಂದ ತಕ್ಷಣ ಒಂದು ಐದು ನಿಮಿಷನಾದರೂ ಎತ್ಕೊಂಬಿಡ್ಬೇಕು. ಅವ್ರ ಪ ಒಂದು ಕ್ಲಾಸ್ ಮುಗಿದ್ಮೇಲೆ ಒಂದು ಸರಿ ಕೆಳಗಡೆ ಬರ್ತಾರೆ, ಆವಾಗಲೂ ಒಂದು ಫೈವ್ ಮಿನಿಟ್ಸ್ ಅವ್ರಿಗೆ ಎತ್ಕೊಂಡ್ರೆ ನನಗೆ ಸಮಾಧಾನ ಮಾಡ್ಕೊಳ್ಳೋದು ಅವನು. ಅವ್ರಿಗೆ ಕ್ಲಾಸ್ ನಡೀತಿದೆ, ಆದರೂ ಕೆಳಗಡೆ ಬಂದಾಗ ಒಂದು ಕ್ಲಾಸ್ ಮುಗಿಸ್ಕೊಂಡು ಬಂದಾಗ ಆ ಥರ ಆಡ್ತಿರ್ತಾನೆ. ಅವನಿಗೆ ಅವರಂದರೆ ತುಂಬ ಇಷ್ಟ, ನನಗಿಂತ ಜಾಸ್ತಿ ಹಚ್ಕೊಬಿಟ್ಟಿದ್ದಾನೆ. ಇನ್ನು ಎಷ್ಟೊತ್ತು ತನಕ ಟ್ಯೂಷನ್? ದೇವಸ್ಥಾನಕ್ಕೆ ಹೋಗೋದು ಬೇಡವಾ?
ಹಾಂ, ರೆಡಿ ಆಗ್ಬಿಡಿ, ಬರ್ತೀನಿ ನಾನು.
ದೇವಸ್ಥಾನಕ್ಕೆ ಸೆವೆನ್ ತರ್ಟಿ ಅಲ್ವಾ?
ಏಳುವರೆ ಪಟ್ಟನ್ ಬಿಟ್ಬಿಡೋಣ. ರೆಡಿಯಾಗಿರಿ ಬೇಗ. ಹಾಂ, ಓಕೆ, ಬಾಯ್.
ನೋಡಿ, ನಮ್ಗೆ ಅನ್ನ ಮಾಡಿಕೊಂಡಿದ್ದೀನಿ. ಇದು ಸೋನುಗೆ ಅನ್ನ. ನಾವು ಸೋನುಗೆ ಅನ್ನ, ಮೊಸರು ಮತ್ತು ಸ್ವಲ್ಪ ಪೆಡಿಗ್ರಿ ಹಾಕ್ಬಿಟ್ಟು ಕೊಡ್ತೀವಿ. ಓ ಶಿಟ್. ಹಾಗೆ ಇದು ವಿನಯ್ಗೆ. ಅವರು ರೆಗ್ಯುಲರಾಗಿ ಪೌಡರ್ ಪ್ರೋಟೀನ್ ಹಾಲು ಕುಡಿತಾರೆ. ಸೊ ಅವ್ರಿಗೆ ಹಾಲು ಕೂಡ ಮಾಡಿಟ್ಟಿದ್ದೀನಿ. ನನಗೆ ಚಪಾತಿ ರೆಡಿ ಇದೆ, ಮಾಡ್ಕೊಂಡಿದ್ದೆ ನಾನು ರಾತ್ರಿಗೆ. ಮಧ್ಯಾಹ್ನನೇ ಎರಡು ಚಪಾತಿ ಜಾಸ್ತಿ ಮಾಡ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಮೊಳಕೆ ಕಟ್ಟಿದ ಕಾಳುಗಳು ಪ್ರೋಟೀನ್ಗೆ. ಇಲ್ಲಿ ನೋಡಿ, ಇದು ಸ್ವಲ್ಪ ಸಾಂಬಾರು ಕೊಟ್ಟು ಕಳಿಸಿದ್ರು, ಅದೇ ಇದೆ, ಇಬ್ರಿಗಾಗತ್ತೆ. ನನಗೇನು ಬೇಕು ಅಂತೇನಿಲ್ಲ, ಹೆಂಗಾದರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ. ನೋಡಿ, ಇಷ್ಟ ಆಯಿತು ಕೆಲಸ. ಅಯ್ಯೋ, ಸಾಕಾಗೋಗಿದೆ. ಹಾಂ ನೋಡಿ, ನಾವು ಇವಾಗ ಮೂವಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಇವಾಗ ಶುರು ಮಾಡಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ನೋಡಿ, ಇಷ್ಟು ಸ್ವಲ್ಪ ಹೊತ್ತಿಗೆ ಎಷ್ಟು ಗಲೀಜು ಮಾಡಿರ್ತಾರೆ ಅಂದರೆ, ಈಗ ಜಸ್ಟು ಸ್ವಲ್ಪ ಹೊತ್ತಿನ ಮೊದಲು ಇಷ್ಟೆಲ್ಲ ಇರಲಿಲ್ಲ, ಒಂದು ಎರಡು ನಿಮಿಷಕ್ಕೆ ಇಷ್ಟೆಲ್ಲ ಗಲೀಜು ಮಾಡ್ತಾರೆ. ನಾವಿವತ್ತು ಕನ್ನಡ ಮೂವಿ ಯಾವುದೋ ಓಟು ಅಂತ ಇದೆ, ಅದನ್ನು ನೋಡ್ಕೊ ನೋಡ್ತಾ ಇದ್ದೀವಿ. ಹಾಂ, ನಾವು ಕನ್ನಡ ಓಟು ಅಂತ ಮೂವಿ ಶುರು ಮಾಡಿದ್ವಿ. ಯಾಕೋ ಸ್ವಲ್ಪ ಬರ್ತಾ ಬರ್ತಾ ಅದು ಯಾಕೋ ಇಂಟ್ರೆಸ್ಟ್ ಅನ್ನಿಸ್ತಿಲ್ಲ. ಸಸ್ಪೆನ್ಸ್ ಅಂತೇಳಿ ಶುರು ಮಾಡಿದ್ದು, ಅಂತ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ನೆಕ್ಸ್ಟ್ ಯಾವುದೋ ಮೂವಿನ ಚೇಂಜ್ ಮಾಡಿ ಇಂಗ್ಲೀಷ್ ಮೂವಿ ಅಂತ, ಅದು ತುಂಬ ಚೆನ್ನಾಗಿತ್ತು, ಅಂಡರ್ ಪ್ಯಾರಿಸ್ ಅಂತ ತುಂಬ ಚೆನ್ನಾಗಿತ್ತು. ಹಂಗಾಗಿ ಅದನ್ನು ನೋಡ್ತಾ ಇದ್ವಿ. ನೋಡಿ, ನಾವು Popcorn use ಮಾಡೋದಿದು ಆ್ಯಕ್ಟ್ ಟೂದು ಚೀಸ್ ಪಾಪ್ಕಾರ್ನು. ನೀವು ಈಗ ಪಿ ವಿ ಆರಲ್ಲೆಲ್ಲ ಕೊಡ್ತಾರೆ ಗೊತ್ತಲ್ಲ, ಆ ಥರದ ಪಾಪ್ಕಾರ್ನ್ ಇರುತ್ತೆ. ಅಲ್ಲೆಲ್ಲ ಹೆಚ್ಚು ಕಡಿಮೆ ಏನಿಲ್ಲ, ಟೂ ತರ್ಟಿ ದೊಡ್ಡ ಪ್ಯಾಕೆಟ್ಗೆಲ್ಲ ಒನ್ ಒನ್ ಸಿಕ್ಸ್ಟಿ ಈ ಥರ ತೊಗೋತಾರೆ. ಬಟ್ ನೋಡಿ, ನಾವು ಮನೇಲೇ ಈ ರೀತಿ ಮಾಡ್ಕೋತೀವಿ, ಅದೇ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಳಗಡೆ ಇನ್ನೊಂದು ಪ್ಯಾಕೆಟ್ ಕೊಟ್ಟಿರ್ತಾರೆ. ಯಾವುದೇ ರೀತಿ ಆಯಿಲ್ ಹಾಕೋದು ಏನೂ ಇರೋಲ್ಲ, ಜಸ್ಟ್ ಅದೇನು ರೆಡಿ ಇರುತ್ತೆ ಅದನ್ನು ಹಾಕ್ಬಿಟ್ಟು ಚಟಪಟ ಸಿಡಿಸ್ಬಿಟ್ಟು ಮಾಡ್ಕೊಬಿಡೋದು ಅಷ್ಟೇ. ಈಗ ಅದಕ್ಕೆ ಒಂದು ಪೌಡರ್ ಕೊಟ್ಟಿರ್ತಾರೆ, ಸೊ ಆ ಪೌಡರ್ನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಮುಗ್ದೋಯ್ತು. ನೋಡಿ, ಫ್ರೈ ಮಾಡಬೇಕಾದ್ರೆ ಅಷ್ಟೊಂದು ಕಾಣ್ತಿರ್ಲಿಲ್ಲ, ಫುಲ್ಲು ಇದ್ರ ತುಂಬ ಇತ್ತು. ನೋಡಿ, ಮೂರು ಜನಕ್ಕೂ ಸರ್ವ್ ಮಾಡ್ಕೊಂಡು ಒಂದೊಂದು ಬೌಲ್ ಇಟ್ಕೊಂಡು ಕರೆಕ್ಟಾಗಿ ಇಂಟರ್ವಲ್ ಬಂದಾಗ ಶುರು ಮಾಡ್ತೀವಿ ತಿನ್ನೋಕ್ಕೆ. ಅಲ್ಲಿಗೆ ನಿಧಾನಕ್ಕೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮೂವಿ ಆಗೋಷ್ಟೊತ್ತಿಗೆ ಖಾಲಿ ಆಗುತ್ತೆ. ನೋಡಿ, ನಾವು ಮೂವಿ ಮುಗಿಸೋಷ್ಟೊತ್ತಿಗೆ ಒಂದು ಗಂಟೆ ಆಗಿತ್ತು. ಇವತ್ತೇ ಸ್ವಲ್ಪ ಬೇಗ ಮುಗ್ದಿದೆ ಹೇಳಬೇಕಂದ್ರೆ. ನೋಡಿ, ಇವನು ಇಷ್ಟೊತ್ತಾದರೂ ಇಷ್ಟು ಫ್ರೆಶ್ ಆಗಿರ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, thank you, good night.